ನಾಲ್ಕು ಶತಮಾನ ಇತಿಹಾಸ ಗರ್ಭದಲ್ಲಿರಿಸಿಕೊಂಡ ಗುರುಗುಂಟಾ ಸಂಸ್ಥಾನಕ್ಕೆ ಮಂತ್ರಾಲಯದ ಶ್ರೀಗಳು ಭೇಟಿ. ಆಯುಧಗಳನ್ನಿಡಿದು ದಂಡಿಸುವ ಕಾನೂನು ಅಧಿಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜರಿಗೆ ಇಲ್ಲದಿದ್ದರೂ ಪ್ರಜೆಗಳು ರಾಜರ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ಭಾವನಾತ್ಮಕ ವಿಚಾರಗಳು ಸಂಸ್ಥಾನದ ಗತ ವೈಭವವನ್ನ ನೆನಪಿಸುತ್ತದೆ. ಹೌದು, ಸಂಸ್ಥಾನಿಕ ರಾಜ ಗುರುರಾಜನಾಯಕರ ಆಹ್ವಾನದ ಮೇರೆಗೆ ಮಂತ್ರಾಲಯದ ಪೀಠಾಧಿಪತಿ ಶ್ರೀ ಸುಬುಧೇಂದ್ರ ತೀರ್ಥರು ಮಂಗಳವಾರ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಗುರುಗುಂಟಕ್ಕೆ ಭೇಟಿ ಕೊಟ್ಟು ಸಂಸ್ಥಾನದ ಇತಿಹಾಸವನ್ನ ತಿಳಿದುಕೊಂಡು ಮೂಲ ರಾಮದೇವರಿಗೆ ಪೂಜೆಯನ್ನ ನೆರವೇರಿಸಿದರು. ನಂತರ ಕುಟುಂಬದಿಂದ ಪಾದಪೂಜೆ ಸ್ವೀಕರಿಸಿ ಫಲ ಮಂತ್ರಾಕ್ಷತೆ ನೀಡಿ ಸನ್ಮಾನಿಸಿ ನಂತರ ಧರ್ಮಸಭೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಮಾತನಾಡಿದರು. ನಿಜಾಮರ ಆಳ್ವಿಕೆಗೆ ಒಳಪಟ್ಟ ಈ ಗುರುಗುಂಟ ಸಂಸ್ಥಾನಕ್ಕೆ 4 ಶತಮಾನಗಳ ಇತಿಹಾಸವಿದೆ. ಸಂಸ್ಥಾನ ಕಾಲದಿಂದಲೂ ಈ ರಾಜಮನೆತನಕ್ಕೂ ಮಂತ್ರಾಲಯ ಮಹಾಮೂಲ ಸಂಸ್ಥಾನ ಮಠಕ್ಕೂ ಅವಿನಾಭಾವ ಸಂಬಂಧವಿದೆ. ಪೂರ್ವಜರಂತೆ ಇಂದಿನ ಪೀಳಿಗೆಯ ರಾಜವಂಶಸ್ಥರು ಅದರ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಪರಮ ಗುರುಗಳಾದ ಸುಶೀಲೇಂದ್ರ ತೀರ್ಥ ಶ್ರೀ ಪಾದಂಗಳದವರು ಸೇರಿದಂತೆ ಈ ಶತಮಾನದಲ್ಲಿ ನಮ್ಮ ಪರಂಪರೆಯಿಂದ ಬಂದ ಎಲ್ಲ ಯತಿಗಳು ಈ ಸಂಸ್ಥಾನದ ದರ್ಬಾರಕ್ಕೆ ಬಂದು ಪೂಜಿತಗೊಂಡು ರಾಜರ ಯೋಗಕ್ಷೇಮದಿಂದಿರಲು ಮತ್ತು ಸಂಸ್ಥಾನದ ಏಳಿಗೆಗಾಗಿ ತಪಸ್ಸು ಧಾರೆ ಎರೆದು ಆಶೀರ್ವದಿಸಿದ್ದು ಇತಿಹಾಸವಿದೆ ಎಂದರು. ರಾಜರೆಂಬ ದಿಮಾಕು, ಗತ್ತು, ಗೈರತ್ತು ತೋರದೆ ಸದಾ ಪ್ರಜೆಗಳ ಒಳಿತೇ ಮೂಲ ಮಂತ್ರವಾಗಿರಿಸಿಕೊಂಡಿದ್ದರಿಂದ ಸಂಸ್ಥಾನ ಆಡಳಿತ ಅವಧಿಯಲ್ಲಿ ರಾಜರಿಗೆ ಜನರು ತೋರುತ್ತಿರುವ ಗೌರವ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿನ ಇಂದಿಗೂ ಈ ಮನೆತನಕ್ಕೆ ಗೌರವ ಕಾಣಸಿಗುತ್ತಿರುವುದು ಅವರು ಕ್ಷೇತ್ರದ ಜನತೆಯೊಂದಿಗೆ ಇಟ್ಟುಕೊಂಡ ಪ್ರೀತಿ, ವಿಶ್ವಾಸ, ಭಾವನಾತ್ಮಕ ವಿಚಾರಗಳೇ ಕಾರಣ ಎಂದು ಬಣ್ಣಿಸಿ ವರ್ಣಿಸಲು ಸಾಧ್ಯ ಎಂದರು. ಇನ್ನು ಒಳ್ಳೆಯ ವಿದ್ಯಾವಂತರಾದ ಈ ಕುಟುಂಬ ಸುಸಂಸ್ಕೃತರಾಗಿದ್ದು ಸಂಸ್ಕಾರ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ಗುರು ಹಿರಿಯರನ್ನ ಗೌರವಿಸಿ ಪೂಜಿಸುವ ದೊಡ್ಡ ಗುಣ ಮತ್ತು ದಾನ ಧರ್ಮದ ವಿಚಾರದಲ್ಲಿ ಎತ್ತಿದ ಕೈ ಎಂದರು. ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಜನರಲ್ ಮ್ಯಾನೇಜರ್ ಇದ್ದ ಸಂದರ್ಭದಲ್ಲಿ ಅಲ್ಲಿನ ಶ್ರೀ ರಾಘವೇಂದ್ರ ಮಠದ ನಿರ್ಮಾಣ ಮಾಡುವಲ್ಲಿ ಅವರ ಮುಂದಾಳತ್ವ ಸೇವೆ ಅವಿಸ್ಮರಣೀಯ ಎಂದರು. ಇನ್ನು ಈ ಧರ್ಮಸಭೆಯಲ್ಲಿ ಗ್ರಾಮ ಹಾಗೂ ನೆರೆಹೊರೆಯ ಸುತ್ತಮುತ್ತಲಿನ ಹಳ್ಳಿಗಳ ಭಕ್ತ ಸಮೂಹ ಪಾಲ್ಗೊಂಡು ಅದ್ದೂರಿಯಾಗಿ ಪೂಜನೀಯ ಭಾವದಿಂದ ಸ್ವಾಗತಿಸಿ ಶ್ರೀಗಳ ಆಶೀರ್ವಾದ ಪಡೆದು ಬೀಳ್ಕೊಟ್ಟರು. ವರದಿ ಮಲ್ಲಿಕಾರ್ಜುನ ತುರ್ವಿಹಳ, ಲಿಂಗಸುಗೂರು, PrajaPower News.
ಲಿಂಗಸುಗೂರು ತಾಲೂಕಿನ ಗುಡುಗುಂಟಿ ಸಂಸ್ಥಾನ ಬಹಳ ಪ್ರಾಚೀನವಾಗಿರ್ತಕ್ಕಂತಹ ಸಂಸ್ಥಾನ. ಸುಮಾರು 400 ವರ್ಷಗಳಿಗೂ ಮಿಗಿಲಾದಂತಹ ಪಾರಂಪರಿಕವಾದಂತಹ ಇತಿಹಾಸವನ್ನು ಹೊಂದಿರತಕ್ಕಂತಹ ಸಂಸ್ಥಾನ.
ಆ ಕಾಲದಲ್ಲಿ ನಿಜಾಮರ ಒಂದು ಆಡಳಿತಕ್ಕೆ ಒಳಪಟ್ಟಂತಹ ಈ ಪ್ರಾಂತ ಅವರ ವಿಶೇಷವಾದ ಅಭಿಮಾನ ಪಾತ್ರರಾಗಿ, ಜನಪ್ರತಿನಿಧಿಗಳಾಗಿ, ದೊರೆಗಳಾಗಿ ಈ ಪ್ರಾಂತದಲ್ಲಿ ನಿಯುಕ್ತರಾಗಿ ಜನರ ಕ್ಷೇಮ, ಅದೇ ರೀತಿಯಾಗಿ ಶಾಂತಿ ಭದ್ರತೆಗಳು, ಸುಭಿಕ್ಷೆ ಮೊದಲಾದಂತಹ ಜನರ ಒಳಿತಿಗೆ ಕಾರಣವಾದಂತಹ ಎಲ್ಲ ಕಾರ್ಯಗಳನ್ನು ಕಾಲ ಕಾಲದಲ್ಲಿ ಈ ಸಂಸ್ಥಾನದ ವತಿಯಿಂದ ನಡೆಸಿಕೊಂಡು ಬಂದದ್ದು ಈ ಪ್ರಾಂತದ ಎಲ್ಲ ಜನತೆಯ ಅನುಭವ ವೇದ್ಯವಾದದ್ದು ಮತ್ತು ಎಲ್ಲರಿಗೂ ಸುಪರಿಚಿತವಾದಂತಹ ವಿಷಯವಾಗಿದೆ. ಈ ಸಂಸ್ಥಾನದ ಅಧಿಪತಿಗಳಿಗೂ ಜಗದ್ಗುರು ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೂ ಅವಿನಾಭಾವವಾದ ಒಂದು ಸಂಬಂಧ ಅನೇಕ ತಲೆಮಾರುಗಳಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಈ ಸಂಸ್ಥಾನಕ್ಕೆ ನಮ್ಮ ಪೂರ್ವ ಗುರುಗಳು ಅನೇಕರು ಇಲ್ಲಿ ಬಂದು ಹೋಗಿದ್ದಾರೆ. ಈ ರಾಜಮನೆತನದಿಂದ ಸನ್ಮಾನಿತರಾಗಿ, ಪೂಜಿತರಾಗಿ ಈ ಮನೆತನದ ಮತ್ತು ಈ ಪ್ರಾಂತದ ಜನತೆಯ ಕ್ಷೇಮಕ್ಕೆ ತಮ್ಮ ತಪಸ್ಸನ್ನು ಧಾರೆ ಎರೆದು ಆಶೀರ್ವಾದವನ್ನು ಮಾಡಿದ್ದಾರೆ. ನಮ್ಮ ಹಿಂದಿನ ತಲೆಮಾರಿನ ಪರಮೇಷ್ಠಿ ಗುರುಗಳು ಶ್ರೀ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರು, ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು, ನಮ್ಮ ತಾತಂದಿರು ಮತ್ತು ನಮ್ಮ ಪರಮೇಷ್ಠಿ ಗುರುಗಳು ಆದಂತಹ ಪ್ರಪರಮೇಷ್ಠಿ ಗುರುಗಳು ಆದಂತಹ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ. ನಮ್ಮ ನಡೆದಾಡುವ ರಾಯರು ಎಂಬುದಾಗಿ ಕೀರ್ತಿಭಾಜನರಾದ ನಮ್ಮ ಪರಮಗುರುಗಳಾದ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ಬಂದಿದ್ದಾರೆ. ಹೀಗೆ ಇತ್ತೀಚಿನ ತಲೆಮಾರುಗಳಲ್ಲಿ ಈ ಶತಮಾನದಲ್ಲಿ ನಮ್ಮ ಪರಂಪರೆಯಿಂದ ಬಂದಿರತಕ್ಕಂತಹ ಎಲ್ಲ ಯತಿಗಳು ಇಲ್ಲಿ ರಾಜಮನೆತನದ ಆತಿಥ್ಯವನ್ನ ಸ್ವೀಕಾರ ಮಾಡಿ ಮೂಲರಾಮದೇವರ ಪೂಜೆಯನ್ನು ಮಾಡಿ ಎಲ್ಲರಿಗೂ ಆಶೀರ್ವದಿಸಿರತಕ್ಕಂತಹದ್ದು ಇಲ್ಲಿಯ ಎಲ್ಲ ಹಿರಿಯರಿಗೆ ಪರಿಚಯವಿರತಕ್ಕಂತಹ ವಿಷಯ. ಪ್ರಕೃತ ಈ ರಾಜಮನೆತನಕ್ಕೆ ಸೇರಿದಂತಹ ನಮ್ಮ ಶ್ರೀಮಠದ ಅಂತರಂಗ ಭಕ್ತರು ಶಿಷ್ಯರು ಆದಂತಹ ಗುರುರಾಜ ನಾಯಕರು, ರಾಜ ಗುರುರಾಜ ನಾಯಕ್ ಅವರು ಒಳ್ಳೆಯ ವಿದ್ಯಾವಂತರು, ಸುಸಂಸ್ಕೃತರು, ಜನತೆಯ ಜೊತೆಯಲ್ಲಿ ಅಭಿಮಾನದಿಂದ ಹಾಸುಹೊಕ್ಕಾಗಿ ಅವರ ಒಂದು ಒಡನಾಟವನ್ನು ಹೊಂದಿರತಕ್ಕಂತಹವರು ನಮ್ಮ ಗುರುರಾಜ ನಾಯಕರು. ಅವರ ತಾಯಿ, ಅವರ ಅಕ್ಕ ತಂಗಿಯರು ಎಲ್ಲರೂ ಕೂಡ ನಮಗೆ ಬಾಲ್ಯದಿಂದಲೂ ಕೂಡ ತುಂಬ ವಿಶೇಷವಾಗಿ ಅವರ ತಾಯಿ, ನಾವೆಲ್ಲ ಚಿಕ್ಕವರಿದ್ದಾಗ ಅವರ ಮಂತ್ರಾಲಯಕ್ಕೆ ಬಂದರೆ ಒಂದೊಂದು ವಾರಗಳ ಕಾಲ ಅಲ್ಲಿ ಇದ್ದು ಸೇವೆಯನ್ನು ಮಾಡ್ತಾ ಇದ್ರು. ನಮ್ಮ ಬಾಲ್ಯದಲ್ಲಿ ಎತ್ತಿಕೊಂಡೆಲ್ಲ ಅವರು ನಮ್ಮನ್ನ ಆಟ ಆಡಿಸಿದಂತಹ ನೆನಪು ನಮಗಿದೆ. ಅದೇ ರೀತಿಯಾಗಿ ನಮ್ಮ ವಿಮಲಮ್ಮನವರಾಗ್ಬೋದು, ಶಾಂತಮ್ಮನವರಾಗ್ಬೋದು, ಇವರೆಲ್ಲರೂ ಕೂಡ ನಮಗೆ ಬಹಳ ಬಾಲ್ಯದಿಂದಲೂ ಕೂಡ ಪರಿಚಯ. ಅದೇ ರೀತಿಯಾಗಿ ನಮ್ಮ ಗುರುರಾಜ ನಾಯಕರು ಇಲ್ಲಿ ಹಟ್ಟಿಯಲ್ಲಿ ರಾಯರ ಪ್ರತಿಷ್ಠಾ ಆಗುವಾಗ ಅವರು ಗೋಲ್ಡ್ ಮೈನ್ನಲ್ಲಿ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಅವರ ನೇತೃತ್ವದಲ್ಲೇನೆ ಅಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಸ್ಥಾಪನೆಯಾದದ್ದು. ಅದೇ ರೀತಿಯಾಗಿ ನಮ್ಮ ತಾತಂದಿರು ಸುಜೀಂದ್ರ ತೀರ್ಥರು ಲಿಂಗಸೂಗೂರಿನಲ್ಲಿ ಪ್ರತಿಷ್ಠಾ ಮಾಡಿದಾಗ ಗುರುರಾಜ ನಾಯಕರು ಮತ್ತು ಈ ಮನೆತನದ ಎಲ್ಲ ಹಿರಿಯರು ಕೂಡ ಅದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ತೇವೆ. ಅಂತಹ ಒಂದು ಸಂಸ್ಥಾನ ಇವತ್ತು ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲ ರಾಜಮನೆತನವನ್ನ, ರಾಜರಿಕವನ್ನ ಏನು ಕಾಯ್ದೆ ಮಾಡಿ ಏಕೀಕರಣವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಅನೇಕ ರಾಜಮನೆತನಗಳು ಕೂಡ ಸ್ವಚ್ಛಂದವಾಗಿ ಅದಕ್ಕೆ ಒತ್ತಾಸೆಯನ್ನು ನೀಡಿ ತಮ್ಮ ತಮ್ಮ ಸಂಸ್ಥಾನವನ್ನ, ಅವರ ಬಂಧು ಬಾಂಧವರ ಕ್ಷೇಮವನ್ನ, ಇಲ್ಲಿ ನಡೆದಂತಹ ಜಾತ್ಯತೀತವಾದ ಸಮಸ್ತ ಭಕ್ತರಿಗೆ ಎಲ್ಲ ರೀತಿಯಾಗಿ ಕ್ಷೇಮವಾಗಲಿ, ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಲಿ, ಸಕಾಲದಲ್ಲಿ ಮಳೆ ಬೆಳೆಗಳಾಗಲಿ, ಯಾವುದೇ ತರಹದ ಜಾತಿ ಗಲಭೆ ಅಥವಾ ಅಶಾಂತಿ ವಾತಾವರಣವು ಈ ಪ್ರಾಂತದಲ್ಲಿ ಆಗದಂತೆ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಸಹಬಾಳ್ವೆಯನ್ನು ಮಾಡುವಂತಹ ಒಂದು ಸೌಜನ್ಯ ಸಹ ಒಂದು ವಿಶೇಷವಾದಂತಹ ವಾತಾವರಣವು ಈ ಪ್ರಾಂತದಲ್ಲಿ ನೆಲೆಗೊಳ್ಳಲಿ ಅಂತ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು ಜಾತಿ ಮತ ಭಾಷಾ ಪ್ರಾಂತಗಳಿಗೆ ಅತೀತರಾಗಿ ಎಲ್ಲಾ ಜನರನ್ನು ಅನುಗ್ರಹಿಸ್ತಾ ಇರತಕ್ಕಂತಹ ಏಕೈಕ ಸೆಕ್ಯುಲರ್ ವಿಶ್ವ ಗುರುಗಳಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ನಿಮ್ಮೆಲ್ಲರಿಗೂ ಸದಾ ಇರಲಿ. ಇನ್ನೊಮ್ಮೆ ಸದ್ಯದಲ್ಲಿ ಮೂಲರಾಮದೇವರ ಮಧ್ಯಾಹ್ನದ ಮಹಾ ಸಂಸ್ಥಾನದ ಪೂಜೆಯನ್ನ ಇಲ್ಲಿ ನಾವು ಕೈಗೊಂಡು ಎಲ್ಲರಿಗೂ.